ನಮಸ್ಕಾರ ಸ್ನೇಹಿತರೆ, ನಾವು ಜೀವನದಲ್ಲಿ ಎಷ್ಟೋ ಬಗೆಯ ಸ್ವಪ್ನಗಳನ್ನು ಕನಸು ಕಾಣುತ್ತೇವೆ. ಆದರೆ ಬಹಳ ಜನ ಅದನ್ನು ಸಾಧಿಸಲು ಹಿಂಜರಿಯುತ್ತಾರೆ. ನಮ್ಮ ಜೀವನದಲ್ಲಿ ಯಶಸ್ಸು ಮತ್ತು ವೈಫಲ್ಯವನ್ನು ನಿರ್ಧರಿಸುವುದು ನಮ್ಮ ಮನೋಭಾವ ಮತ್ತು ಪರಿಶ್ರಮ. ಈ ಜಗತ್ತಿನಲ್ಲಿ ಯಾರೇ ಆದರೂ ಸಾಧನೆ ಮಾಡಬಹುದು, ಆದರೆ ಅದಕ್ಕಾಗಿ ಸಮರ್ಪಿತ ಶ್ರಮ, ಸಂಕಲ್ಪ ಮತ್ತು ಧೈರ್ಯ ಬಹಳ ಮುಖ್ಯ. ಪ್ರತಿಯೊಬ್ಬರೂ ಒಂದು ಅನನ್ಯ ಸಾಮರ್ಥ್ಯವಿರುತ್ತದೆ. ಈ ಸಾಮರ್ಥ್ಯವನ್ನು ಗುರುತಿಸುವುದು ಮತ್ತು ಅದನ್ನು ಬೆಳೆಸಿಕೊಳ್ಳುವುದು ನಮ್ಮ ಹೊಣೆಯಾಗಿದೆ. ನಮ್ಮೆಲ್ಲರಲ್ಲಿಯೂ ಮಹಾನ್ ವ್ಯಕ್ತಿಗಳಂತೆ ಯಶಸ್ವಿಯಾಗುವ ಶಕ್ತಿ ಇದೆ. ನಮಗೆ ಬೇಕಾದದ್ದು ಸ್ವಲ್ಪ ಆತ್ಮವಿಶ್ವಾಸ, ನಿರಂತರ ಪ್ರಯತ್ನ ಮತ್ತು ಧೈರ್ಯ. ಇಂದಿನ ದಿನಗಳಲ್ಲಿ ಮಹಾನ್ ವ್ಯಕ್ತಿಗಳ ಜೀವನ ಚರಿತ್ರೆಗಳನ್ನು ಓದಿದಾಗ ನಮಗೆ ಸ್ಪಷ್ಟವಾಗುವುದು ಅವರ ಪರಿಶ್ರಮ, ತ್ಯಾಗ ಮತ್ತು ಕನಸಿನ ಕಡೆಗೆ ಅವರ ಅನುಭೂತಿಗಳ ಸರಣಿ. ಅವರು ಸಹ ನಮ್ಮಂತೆಯೇ ಜನರು. ಆದರೆ ಅವರ ಯಶಸ್ಸಿನ ರಹಸ್ಯ ಎಂದರೆ ಅವರ ಕಠಿಣ ಪರಿಶ್ರಮ ಮತ್ತು ವಿಶ್ವಾಸ. ಯಾವುದೇ ಗುರಿಯನ್ನು ಸಾಧಿಸಲು ಈ ಮೂರು ಅಂಶಗಳು ಪ್ರಮುಖವಾಗಿವೆ. ಸಂಕಲ್ಪ: ನೀವು ಏನನ್ನಾದರೂ ಸಾಧಿಸಲು ಮೊದಲು ನೀವು ಅದನ್ನು ಗುರಿಯನ್ನಾಗಿ ಮಾಡಬೇಕು. ಸ್ಪಷ್ಟ ಗುರಿಯಿಲ್ಲದೆ ನಾವು ಎಲ್ಲಿ ಹೋಗುತ್ತಿದ್ದೇವೆ ಎಂಬುದು ನಮಗೆ ತಿಳಿಯದು. ಶ್ರಮ: ಯಾವ ಗುರಿಯನ್ನಾದರೂ ಸಾಧಿಸಲು ಶ್ರಮ ಬಹಳ ಮುಖ್ಯ. ಶ್ರಮವಿಲ್ಲದೆ ಯಾವುದೂ ಸಾಧ್ಯವಿಲ್ಲ. ಧೈರ್ಯ: ಜೀವನದಲ್ಲಿ ಹಲವಾರು ಸವಾಲುಗಳು ಬರುತ್ತವೆ. ಆದರೆ ಈ ಸವಾಲುಗಳನ್ನು ಎದುರಿಸುವ ಧೈರ್ಯವೇ ನಮ್ಮನ್ನು ಯಶಸ್ಸಿನ ದಾರಿಯಲ್ಲಿ ಮುನ್ನಡೆಸುತ್ತದೆ. ನಮ್ಮ ಜೀವನದಲ್ಲಿ ಹಲವಾರು ಬಾರಿ ನಾವು ಸೋತಿದ್ದೇವೆ ಎಂದು ಭಾವಿಸುತ್ತೇವೆ. ಆದರೆ ಸೋಲು ಎಂದರೆ ಎಡವಟ್ಟನ್ನು ಶಿಖರಕ್ಕೇರಿಸಲು ಕಲಿಕೆಯ ಅವಕಾಶ. ಪ್ರತಿಯೊಂದು ತಪ್ಪು ನಮಗೆ ಹೊಸ ಪಾಠ ಕಲಿಸುತ್ತದೆ. ಅದನ್ನು ಸ್ವೀಕರಿಸಿ ಇನ್ನಷ್ಟು ಶ್ರಮಿಸಿ. ನೀವು ನಿಮ್ಮ ಕನಸುಗಳನ್ನು ಸಾಧಿಸಲು ಯಾವಾಗಲೂ ಮುಂದಿರಬೇಕು. ಪ್ರಯತ್ನಿಸದೆ ಸೋಲನ್ನು ಒಪ್ಪಿಕೊಳ್ಳಬೇಡಿ. ನಿಮಗೆ ಸಾಥ್ ನೀಡುವವರ ಜೊತೆ ಇರಿ. ನಿಮ್ಮನ್ನು ಹಿಂಜರಿಸುವವರನ್ನು ಕಡೆಗಣಿಸಿ. ಯಶಸ್ಸು ಪಡುವುದೇ ನಿಮ್ಮ ಜೀವನದ ಗುರಿಯಾಗಿದೆ. ನೀವು ಒಮ್ಮೆ ಮುಂದೆ ಹೆಜ್ಜೆ ಇಟ್ಟರೆ ನೀವು ಬೆನ್ನಿಗೆ ತಿರುಗಿ ನೋಡುವ ಅವಶ್ಯಕತೆ ಇಲ್ಲ. ಪ್ರತಿಯೊಂದು ದಿನವೂ ನಿಮ್ಮ ಗುರಿಯತ್ತ ಒಂದು ಹೆಜ್ಜೆ ಮುಂದಿಟ್ಟರೆ ಯಶಸ್ಸು ನಿಮ್ಮದು. ನಿಮ್ಮಲ್ಲಿ ಉದ್ದೀಪನಗೊಳ್ಳಲಿ. ನಿಮ್ಮ ಕನಸುಗಳು ಪೂರ್ತಿಯಾಗಲಿ. ನಿಮ್ಮ ಶ್ರಮ ಯಶಸ್ವಿಯಾಗಲಿ. ಧನ್ಯವಾದಗಳು.